ಬುದ್ಧಿವಂತರ ಜಿಲ್ಲೆ ಅಂತ ಹೆಸರನ್ನ ಪಡೆದಿರೋ ಮಂಗಳೂರು ಕೋಮು ಸಂಘರ್ಷ ತಾಣವಾಗಿ ಮಾರ್ಪಡ್ತಾ ಇದೆ. ಈ ಕೊಲೆಗಳಿಗೆ ಮುಖ್ಯ ಕಾರಣ ದ್ವೇಷ ಭಾಷಣಗಳು. ಒಟ್ಟಾರೆಯಾಗಿ ಮುಸ್ಲಿಮರು ಅಂದ್ರೆ ಅವರು ಪರಕೀಯರು, ಭಯೋತ್ಪಾದಕರು ಅಂತ ಮುಸ್ಲಿಮರ ಮೇಲೆ ದ್ವೇಷ ಭಾವನೆಯನ್ನ ಮೂಡಿಸೋ ಎಲ್ಲ ಪ್ರಯತ್ನಗಳನ್ನ ಸಹ ಈ ಸಂಘ ಪರಿವಾರದವರು ಮಾಡ್ತಾನೆ ಬಂದಿದ್ದಾರೆ. ಮುಸ್ಲಿಮರು ಅಂದ್ರೆ ದ್ವೇಷ ಮಾಡಬೇಕು ಅನ್ನೋಷ್ಟ್ರ ಮಟ್ಟಿಗೆ ಕೋಮು ವಿಷ ಬೀಜವನ್ನ ಎಲ್ಲರಲ್ಲಿಯೂ ಕೂಡ ತುಂಬುತ್ತಾ ಇದ್ದಾರೆ. ಆದ್ರೆ ಇದೆಲ್ಲವೂ ಕೂಡ ನಿಲ್ಬೇಕು. ನಮಸ್ಕಾರ. ಶಿಕ್ಷಣ, ವಾಣಿಜ್ಯ, ಸಾರಿಗೆ, ಆರೋಗ್ಯ ಮತ್ತು ಉದ್ಯಮ ಕ್ಷೇತ್ರಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಭಿವೃದ್ಧಿ ಗಮನಾರ್ಹ ಆಗಿದೆ. ಕೇವಲ ಬ್ಯಾಂಕಿಂಗ್ ಮಾತ್ರವಲ್ಲದೆ ಈ ಜಿಲ್ಲೆಯಲ್ಲಿ ಶಿಕ್ಷಣದ ಕ್ರಾಂತಿಯೂ ಕೂಡ ನಡೆದಿದೆ. ಉದ್ಯಮಶೀಲತೆ, ಸಹಕಾರಿ ಕ್ಷೇತ್ರ, ಸಾಮಾಜಿಕ ರಂಗ, ರಾಜಕೀಯ ರಂಗ, ಬ್ಯಾಂಕಿಂಗ್, ವಿಮೆ ಹಾಗೂ ಸಾಂಸ್ಕೃತಿಕ ರಂಗದಲ್ಲಿ ರಾಜ್ಯಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕರಾವಳಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ನೀಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ವ್ಯವಸ್ಥೆಗಳು ಕೂಡ ಚೆನ್ನಾಗಿದೆ. ಆದರೆ ಒಂದನ್ನು ಹೊರತುಪಡಿಸಿ, ಹೌದು, ಬುದ್ಧಿವಂತರ ಜಿಲ್ಲೆ ಅಂತ ಹೆಸರನ್ನ ಪಡೆದಿರೋ ಮಂಗಳೂರು ಕೋಮು ಸಂಘರ್ಷ ತಾಣವಾಗಿ ಮಾರ್ಪಡ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಕೋಮು ಸಂಘರ್ಷದ ಕುಲುಮೆಯಲ್ಲಿ ಬೇಯ್ತಾ ಇದೆ. ಜಿಲ್ಲೆಯಲ್ಲಿ ನಡೆಯುತ್ತಿರುವ ಸರಣಿ ಹತ್ಯೆಗಳು ಜನಸಾಮಾನ್ಯರನ್ನ ಕಂಗಾಲಾಗಿಸಿದೆ. ಬ್ಯಾಂಕ್, ಶಿಕ್ಷಣ, ಸಾಮಾಜಿಕ ರಂಗ, ಸಾಂಸ್ಕೃತಿಕ ರಂಗದಲ್ಲಿ ತನ್ನದೇ ಆದ ಕೊಡುಗೆಯನ್ನು ನೀಡಿರೋ ಜಿಲ್ಲೆ ಇದೀಗ ಕೋಮುವಾದ, ಮತೀಯವಾದ ಕೊಲೆಗಳಿಂದಾಗಿ ರಾಷ್ಟ್ರ ಮಟ್ಟದಲ್ಲಿನೇ ಕುಖ್ಯಾತಿಯನ್ನ ಪಡಿತಾ ಇದೆ. ಮತೀಯ ಸಂಘರ್ಷ ಜಿಲ್ಲೆಯ ಹೆಸರನ್ನ ಸಂಪೂರ್ಣವಾಗಿ ಕೆಡಿಸ್ತಾ ಇದೆ. ಜಿಲ್ಲೆಯಲ್ಲಿ ಹಿಂದೂ ಮುಸ್ಲಿಂ ಮತೀಯವಾದ ಬೆಳೆದಂತೆಯೇ ಕೊಲೆಗಳು, ಕೋಮು ಗಲಭೆಗಳು, ನೈತಿಕ ಪೊಲೀಸ್ಗಿರಿ ಸತತವಾಗಿಯೇ ನಡೀತಾ ಇದೆ. ಇದರಲ್ಲಿ ಮತೀಯವಾದಿ ಸಂಘಟನೆಗಳು ಹಾಗೂ ರಾಜಕಾರಣಿಗಳ ಪಾತ್ರನೂ ಕೂಡ ಎದ್ದು ಕಾಣ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದ ಮತೀಯವಾದಿ ಕೊಲೆಗಳ ಲೆಕ್ಕ ಬೆಚ್ಚಿ ಬೀಳಿಸುವಂಥದ್ದು. ಹಿಂದೂ ಒಬ್ಬನ ಕೊಲೆಗೆ ಪ್ರತಿಕಾರವಾಗಿ ಮುಸ್ಲಿಂ ವ್ಯಕ್ತಿಯ ಕೊಲೆ, ಮುಸ್ಲಿಂ ವ್ಯಕ್ತಿಯ ಕೊಲೆಗೆ ಪ್ರತೀಕಾರವಾಗಿ ಹಿಂದೂ ವ್ಯಕ್ತಿಯ ಕೊಲೆ, ಹೀಗೇನೆ ನಿರಂತರವಾಗಿ ಈ ಜಿಲ್ಲೆಯಲ್ಲಿ ಕೊಲೆಗಳ ಸರಣಿನೇ ನಡೆದಿದೆ. ಈ ಕೊಲೆಗಳಿಗೆ ಮುಖ್ಯ ಕಾರಣ ದ್ವೇಷ ಭಾಷಣಗಳು. ಹೌದು, ದ್ವೇಷ ಭಾಷಣಗಳಿಗೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಬೆಂದು ಹೋಗ್ತಾ ಇದೆ. ಇವರ ದ್ವೇಷ ಭಾಷಣಗಳಿಗೆ ಕುಟುಂಬಗಳು ತಮ್ಮವರನ್ನ ಕಳೆದುಕೊಂಡು ಕಣ್ಣೀರನ್ನ ಇಡ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂ ಮುಸ್ಲಿಂ ವೈರತ್ವ ಮನೆ ಮಾಡಿದೆ. ದ್ವೇಷ ಭಾಷಣಗಳಿಂದ ಅಮಾಯಕರ ಬಲಿ ಆಗ್ತಾ ಇದೆ. ಇದರಲ್ಲಿ ಮತೀಯವಾದಿ ಸಂಘಟನೆಗಳು ಹಾಗೂ ರಾಜಕಾರಣಿಗಳ ಪಾತ್ರನೂ ಕೂಡ ಎದ್ದು ಕಾಣ್ತಾ ಇದೆ. ಒಟ್ಟಾರೆಯಾಗಿ ಮುಸ್ಲಿಮರು ಅಂದ್ರೆ ಅವರು ಪರಕೀಯರು, ಭಯೋತ್ಪಾದಕರು ಅಂತ ಮುಸ್ಲಿಮರ ಮೇಲೆ ದ್ವೇಷ ಭಾವನೆಯನ್ನ ಮೂಡಿಸೋ ಎಲ್ಲ ಪ್ರಯತ್ನಗಳನ್ನ ಸಹ ಈ ಸಂಘ ಪರಿವಾರದವರು ಮಾಡ್ತಾನೆ ಬಂದಿದ್ದಾರೆ. ಆದ್ರೆ ಇಂತಹ ಮಾತುಗಳಿಗೆ ತಿರುಗೇಟು ಅನ್ನುವಂತೆ ಹಾಗೇನೆ ಮತೀಯವಾದಿ ತಾಂಡವವಾಡ್ತಾ ಇರೋ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಕ್ಷಣವನ್ನು ನಡೆದಿದೆ.
ಹೌದು, ಮಂಗಳೂರಿನ ಕೆಸಿ ರೋಡ್ ಪಿಲಿಕೂರ್ ಮಳೆ ನೆರೆಯಿಂದ ಜಲಾವೃತ ಆಗಿದೆ. ಇದರಿಂದ ಹಿಂದೂ ಒಬ್ಬರ ಮನೆಯ ತುಂಬ ನೀರೆಲ್ಲ ತುಂಬಿಕೊಂಡು ಅಸ್ತವ್ಯಸ್ತ ಆಗಿತ್ತು. ಇಂತಹ ಕಷ್ಟದ ಸಮಯದಲ್ಲಿ ಅವರಿಗೆ ನೆರವಾಗಿದ್ದು ಮುಸ್ಲಿಮರು. ಹೌದು, ಮಳೆ ನೀರಿನಿಂದ ಜಲಾವೃತವಾದ ಹಿಂದೂ ಮನೆಯ ಕುಟುಂಬದ ವ್ಯಕ್ತಿಯನ್ನ ಸುರಕ್ಷಿತ ಸ್ಥಳಕ್ಕೆ ಎತ್ಕೊಂಡು ಹೋಗಿದ್ರು. ಹಿಂದೂ ವ್ಯಕ್ತಿಯನ್ನ ಎತ್ತಿರೋ ಮೂವರು ಕೂಡ ಮುಸ್ಲಿಮರೇ. ಹಾಗೇನೆ ಮಳೆ ನೀರಿನಿಂದ ಮನೆಯಲ್ಲಿ ಇರೋದಕ್ಕೆ ಸಾಧ್ಯ ಆಗದೆ ಇರೋದಕ್ಕೆ ಹಿಂದೂ ಕುಟುಂಬ ತಾತ್ಕಾಲಿಕವಾಗಿ ಉಳಿಸ್ಕೊಳ್ಳೋದಕ್ಕೆ ಸಹಾಯ ಮಾಡಿದ್ದ ಮುಸ್ಲಿಮರು ಕೂಡ ಅವರಿಗೆ ಆಶ್ರಯವನ್ನು ಕೊಟ್ಟಿದ್ದಾರೆ. ಹಾಗೇನೆ ಮಳೆ ನೀರಿನಿಂದ ಮನೆಯಲ್ಲಿ ಇರೋದಕ್ಕೆ ಸಾಧ್ಯ ಆಗದೆ ಇರೋದಕ್ಕೆ ಹಿಂದೂ ಕುಟುಂಬ ತಾತ್ಕಾಲಿಕವಾಗಿ ಉಳಿದುಕೊಳ್ಳೋದಕ್ಕೆ ಸಹಾಯ ಮಾಡಿದ ಮುಸ್ಲಿಮರು ಓರ್ವರು ಅವರಿಗೆ ಆಶ್ರಯವನ್ನು ಕೊಟ್ಟಿದ್ದಾರೆ. ನಾವು ಚಿಕ್ಕವರಿದ್ದಾಗಿದ್ದನ್ನೋದು ಕೂಡ ಮುಸ್ಲಿಂ ಮಕ್ಕಳ ಜೊತೆಗೆ ಆಟ ಪಾಠ ಮಾಡಿ ಬೆಳೆದು ಬಂದಿದ್ದೇವೆ. ಅವರು ನಮ್ಮ ಜೊತೆಗಿದ್ದಾಗ, ನಾವು ಅವ್ರ ಮನೆಗೆ ಹೋದಾಗ ಯಾವುದೇ ಸಮಸ್ಯೆ ಇರಲಿಲ್ಲ. ಕೂಡಿ ಇದ್ದ ಎಲ್ಲರನ್ನ ಕೆಲವರು ತಮ್ಮ ಸ್ವಾರ್ಥ ರಾಜಕಾರಣಕ್ಕೋಸ್ಕರ ಧರ್ಮ ಅನ್ನೋದನ್ನು ತಂದು ಕಿಡಿ ಹಚ್ತಾ ಇದ್ದಾರೆ. ಮುಸ್ಲಿಮರು ಅಂದರೆ ದ್ವೇಷ ಮಾಡಬೇಕು ಅನ್ನೋಷ್ಟ್ರ ಮಟ್ಟಿಗೆ ಕೋಮು ವಿಷ ಬೀಜವನ್ನು ಎಲ್ಲರಲ್ಲಿಯೂ ಕೂಡ ತುಂಬುತ್ತಾ ಇದ್ದಾರೆ. ಆದರೆ ಇದೆಲ್ಲವೂ ಕೂಡ ನಿಲ್ಲಬೇಕು. ಈಗ ನಾವು ನೀಡಿರೋದು ಇದೊಂದೇ ಉದಾಹರಣೆ ಅಲ್ಲ. ಹಿಂದೂಗಳಿಗೆ ಮುಸ್ಲಿಮರು ಸಹಾಯ ಮಾಡುವ ಹಲವಾರು ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ಅದೇ ರೀತಿಯಾಗಿ ಮುಸ್ಲಿಮರಿಗೆ ಹಿಂದೂಗಳು ಕೂಡ ಸಹಾಯ ಮಾಡಿದ ಹಲವಾರು ಉದಾಹರಣೆಗಳು ಕೂಡ ನಮ್ಮ ಮುಂದೆ ಇದ್ದಾವೆ. ಇದನ್ನು ನೋಡಿ ಸಂಘ ಪರಿವಾರದ ಮೂಲಭೂತವಾದಿಗಳಿಂದ ಇನ್ಫ್ಲೂಯೆನ್ಸ್ ಆಗಿರೋರು, ಹಾಗೇನೆ ಮುಸ್ಲಿಂ ಮೂಲಭೂತವಾದಿಗಳಿಂದ ಇನ್ಫ್ಲೂಯೆನ್ಸ್ ಆಗಿರೋರು ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಸದ್ಯ ಕೋಮು ದ್ವೇಷ ಭಾಷಣಗಳಿಂದ ಕೋಮು ಸಂಘರ್ಷ ತಾಣವಾಗಿ ಮಾರ್ಪಡ್ತಾ ಇದೆ. ಹಿಂದೂ ಮುಸ್ಲಿಂ ಅಂತ ವೈರತ್ವವನ್ನು ತುಂಬ್ತಾ ಇದ್ದಾರೆ. ಇನ್ನಾದರೂ ಜನರು ಸತ್ಯವನ್ನ ಅರ್ಥ ಮಾಡ್ಕೊಳ್ಳೇಬೇಕಾಗಿದೆ. ಈ ಸಂಘ ಪರಿವಾರದ ಹುನ್ನಾರಕ್ಕೆ ಬೀಳದೆ ಸಮನ್ವಯತೆಯಿಂದ ಬಾಳಬೇಕಾಗಿದೆ. ಈ ವಿಡಿಯೋ ನೋಡಿ, ಇದರಲ್ಲಿ ಹಿಂದೂ ಮುಸ್ಲಿಂ ಎಷ್ಟು ಸಾಮರಸ್ಯದಿಂದ ನಡ್ಕೊಂಡಿದ್ದಾರೆ. ಮುಸ್ಲಿಮರನ್ನ ಪರಕೀಯರು ಅಂತ ದ್ವೇಷ ಮಾಡೋರಿಗೆ ಇದೊಂದು ಮೆಸೇಜ್. ಹಿಂದುತ್ವದ ಮೂಲಭೂತವಾದಿಗಳಿಂದ ಇನ್ಫ್ಲೂಯೆನ್ಸ್ಗೆ ಒಳಗಾಗಿರೋರಿಗೆ ಇದು ಕಣ್ಣನ್ನ ತೆರೆಸಲಿ. ಉದ್ಯಮಶೀಲತೆ, ಸಹಕಾರಿ ಕ್ಷೇತ್ರ, ಸಾಮಾಜಿಕ ರಂಗ, ರಾಜಕೀಯ ರಂಗ, ಬ್ಯಾಂಕಿಂಗ್, ವಿಮೆ ಹಾಗೂ ಸಾಂಸ್ಕೃತಿಕ ರಂಗದಲ್ಲಿ ಕೊಡುಗೆಯನ್ನ ನೀಡಿರೋ ಜಿಲ್ಲೆ ಈ ಸಂಘ ಪರಿವಾರದ ಹುನ್ನಾರಕ್ಕೆ ಬೀಳದೆ ಸಮನ್ವಯತೆಯಿಂದ ಬಾಳಿದ್ರೆ ಇನ್ನೂ ಕೂಡ ಬೆಳೆಯುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.